ಮುದ್ದು ರಾಮನ ನಿಲುವು 10ನೆಯ ಅವತಾರ, 8ನೆಯ ಪ್ರಕರಣ. ಶಿರೋನಾಮೆ ಜಗದ ಬಗೆಯೇ ಹೀಗೆ. ದೊಡ್ಡ ಪ್ರಕರಣ, 189 ಚೌಪದಿಗಳಿವೆ. ಜಗತ್ತು ಇರುವ ರೀತಿ, ಜನರು ಬದುಕುವ ರೀತಿ ಕುರಿತು ವಿಸ್ತಾರವಾದ ಚಿಂತನೆ ಇದೆ. ಅತ್ಯಂತ ಮುಖ್ಯವಾಗಿ ಏನಪ್ಪ ಅಂದರೆ, ಇವತ್ತು ಏನು ನಡೆದದ, ಇವತ್ತು ಜನರು ಹೆಂಗೆ ಬದುಕ್ತಾ ಇದ್ದಾರೆ, ಶ್ರೀ ಸಾಮಾನ್ಯನಿಂದ ಹಿಡ್ಕೊಂಡು ಬಡವರು, ಶ್ರೀಮಂತರು, ರಾಜಕಾರಣಿಗಳು, ದೊಡ್ಡ ದೊಡ್ಡ ಜನರು ಎಲ್ಲರೂ ಹೆಂಗೆ ಬದುಕ್ತಾರೆ, ಯಾವ ರೀತಿ ಬದುಕ್ತಾರೆ, ಯಾವ ರೀತಿ ಬದುಕಬೇಕು ಅನ್ನುವಂಥ ಅದ್ಭುತವಾದ ವಿಚಾರವನ್ನು ಮುದ್ದುರಾಮ ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದಾನೆ. ಹೀಗಾಗಿ ಇದೊಂದು ಬಹುದೊಡ್ಡ ಪ್ರಕರಣ. ಜಗದ ಬಗೆಯೇ ಹೀಗೆ. ಜಗ, ಈ ಲೋಕ, ಈ ಪ್ರಪಂಚ, ಈ ಜಗತ್ತು, ಈ ವಿಶ್ವ. ಸಂಸ್ಕೃತ ನಾಮಪದ ಇದು ಜಗತ್ತು. ಇನ್ನು ಅದು ಕನ್ನಡದಲ್ಲಿ ಜಗತ್ತು ಮಾಡಿಕೊಂಡೇವು ನಾವು. ಬಗೆ, ಆಹಾ, ದೇಶಿ, ಇದು ಕನ್ನಡ, ಅಚ್ಚ ಕನ್ನಡದ ಶಬ್ದ. ಕ್ರಿಯಾಪದ ಬಗೆ ಅದ ನಾಮಪದನೂ ಅದ ಇದು. ಯೋಚಿಸು, ಎಣಿಸು, ಲಕ್ಷಿಸು, ತಿಳಿ, ಭಾವಿಸು, ಬಯಸು, ಅಪೇಕ್ಷಿಸು. ಇನ್ನು ನಾಮಪದ ಆಲೋಚನೆ, ಯೋಚನೆ, ಅಭಿಪ್ರಾಯ, ಚಿತ್ತ, ಮನಸ್ಸು, ರೀತಿ, ಮಾರ್ಗ, ಕ್ರಮ, ಹೀಗೆ. ಅಬ್ಬಾ, ಏನಪ್ಪ, ಆಸೆ, ಬಯಕೆ, ಊಹೆ, ಕಲ್ಪನೆ, ಉಪಾಯ, ಗತಿ, ದಿಕ್ಕು, ಜಾತಿ, ಹೀಗೆ ಅಲ್ಲಿ ಎಷ್ಟೊಂದು ಅದ್ಭುತವಾದ ಶಬ್ದಗಳನ್ನು ದೇಶೀಯ ನಮ್ಮ ಕನ್ನಡ ಶಬ್ದ. ಜಗದ ರೀತಿಯೇ ಹೀಗೆ ಅಂದರೆ ಜಗತ್ತಿನ ರೀತಿ ಹೀಗಿದೆ ಅಂತಂದು ನಾವು ಅರ್ಥ ಮಾಡಿಕೊಂಡ್ರೆ ಸಾಕು. ಓದಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇನೆ. ಒಲಿದವರ ಸಂಗದಲ್ಲಿ ಮೌನ ವೀಣಾನಾದ, ಗಗನ ನೀಲಿಮೆಯಂದ ಕಾವ್ಯದಾನಂದ, ಇನಿಭಾವದನಿಸಿಕೆಗೆ ನುಡಿಮಾಲೆ ಬೇಕಿಲ್ಲ, ನೆನಪೆ ಅಕ್ಷಯವಾಣಿ. ಸಾರಿ, ತಪ್ಪ ಓದಿದೆ, ಇದು 8ನೇ ಅಧ್ಯಾಯ ಓದಬೇಕಾಗಿತ್ತು.
ತಪ್ಪೋದಿದೆ, ತಪ್ಪೋದಿದೆ, ತಪ್ಪೋದಿದೆ. ಜಗದ ಬಗೆಯೇ ಹೀಗೆ. ಒಲೆಯ ಮೇಲೆ ತಾವಿಟ್ಟ ಅನ್ನ ಬೇಯುವ ತನಕ ಕಟ್ಟಿಗೆಯ ನಂದಿಸಿದ ಕಾಪಿಡುವರದನು, ತೀರ ದಾಟಿದ ಮೇಲೆ ದೋಣಿಯನೆ ಮರೆಯುವರು. ಜಗದ ಬಗೆಯೇ ಹೀಗೆ ಮುದ್ದು ರಮಂ. ಬೆಲ್ಲ ಎಲ್ಲೆಲ್ಲಿದೆಯೋ ಇಹುದು ನೊಣ ಅಲ್ಲಲ್ಲೇ, ಹೊಗಳು ಭಟ್ಟರ ಬಳಗ ಗದ್ದುಗೆಯ ಸುತ್ತ, ಎರಚುತ್ತಿದ್ದರೆ ಕಾಳ ಹಕ್ಕಿ ಕೂಡುವುದಲ್ಲಿ, ಧನವೆಲ್ಲೋ ಜನವಲ್ಲಿ ಮುದ್ದು ರಾಮ, ಧನವೆಲ್ಲೋ ಜನವಲ್ಲಿ ಮುದ್ದು ರಾಮ. ವ್ಯಾಪಾರ ಮನೆ ಮಾಡಿ ವಿದ್ಯೆ ತಕ್ಕಡಿ ಪಟ್ಟು, ಪ್ರತಿಭೆಗಿಂತಧಿಕ ಹಣಕ್ಕೆ ಅತಿ ಮರ್ಯಾದೆ. ಏನು ನಡೆದ ಜಗತ್ತಿನಾಗ ಇವತ್ತಿದ. ಭವಿತವ್ಯ ಚಿಂತನೆಯ ಮರೆಯಾಗುತ್ತಿದೆ ಏಕೋ, ಯಾರ ಬಳಿ ಅಹವಾಲು ಮುದ್ದು ರಾಮ. ಸತ್ಯ ಹತ್ತಿಕ್ಕಲಿಕೆ ಸುಳ್ಳು ನೆಪ ನೂರಾರು, ಓಹೋಹೋ. ತೊಟ್ಟು ಬಗೆ ಬಗೆ ವೇಷ ನಾಟಕದ ಪಾತ್ರ, ಮರೆಮಾಚಲಿಕ ಬೆಳಕು ಕಪ್ಪು ಕತ್ತಲೆ ಕೋಟಿ, ದಿಟ ಕದವ ಮುಚ್ಚದಿರೋ ಮುದ್ದು ರಾಮ. ಹಣತೆತ್ತು ಜಯಕಾರ, ಏನು ನಡೆದ ಇವತ್ತಿದೆ. ಹಣತೆತ್ತು ಜಯಕಾರ ಕುಡಿಸಿ ಮದಿರೆಯ ಓಟು, ಓಹೋಹೋ, ಏನು ನಡೆದದೆ. ಜಾತಿ ಮತ ಹೆಸರಿನಲ್ಲಿ ನಂಟಿನಲ್ಲಿ ಬಿರುಕು, ಕಡತರಥ ಸಾಗಲಿಕೆ ಲಂಚ ಪೂಜಾ ಸೇವೆ, ಕಡತರಥ ಸಾಗಲಿಕೆ ಲಂಚ ಪೂಜಾ ಸೇವೆ, ಗೆಲ್ಗೆ ಪ್ರಜಾಸತ್ತೆ ಮುದ್ದು ರಮ. ಬಾಳ ಸಂಗ್ರಾಮದಲ್ಲಿ ಗಟ್ಟಿತನ ತೋರಲಿಕೆ ಬೇಕು ಆತ್ಮಸ್ಥೈರ್ಯ ಕೆಚ್ಚದೆಯ ಬಲುಮೆ, ದೌರ್ಬಲ್ಯ ನೆಲದಲ್ಲಿ ಸಾಮರ್ಥ್ಯ ಸಸಿಯಲ್ಲಿ, ಶಕ್ತಿಯಲ್ಲಿ ಇದೆ ಗೆಲವೋ ಮುದ್ದು ರಾಮ, ಶಕ್ತಿಯಲ್ಲಿ ಇದೆ ಗೆಲವು ಮುದ್ದು ರಾಮ. ಆತ್ಮಸಾಕ್ಷಿಯ ಮೊದಲು ಗೋಣ್ಮಿರಿದು ಹೇಳುವರು, ನನದಲ್ಲ ಈ ತಪ್ಪು ಎಸಗಿಯೇ ಇಲ್ಲ, ಈ ನುಡಿಗೆ ತಕ್ಕಂತೆ 100 ಸಾಕ್ಷಿಗಳಿಹರು, ಸತ್ತು ಹೋಯಿತೆ ಸತ್ಯ ಮುದ್ದು ರಾಮ. ಒಡ ಹುಟ್ಟಿದವರನ್ನ ಏರಿಸುವೆ ಗದಿಗೆ ಗದ್ದಿ ಗದ್ದುಗೆಗೆ. <laughs> ಎಲ್ಲರೂ ಬೇಕು, ನಮ್ಮ ನಂತರ ಇವ ಬೇಕು ಅವ ಬೇಕು, ರಾಜಕಾರಣಿಗಳು ಮಂತ್ರಿ ಆಗಬೇಕು, ನನ್ನ ಮಗನ ಮುಂದುವರಿಬೇಕು. ಒಡ ಹುಟ್ಟಿದವರನ್ನ ಏರಿಸುವೆ ಗದ್ದುಗೆಗೆ, ಬಳಸಿ ಬಗೆ ಬಗೆಯ ಹುನ್ನಾರು ತಂತ್ರಗಳ, ಕೊಚ್ಚಿ ಹೋಯಿತು ಪ್ರತಿಭೆ ಚಿತೆಯೇರಿತೋ ಸತ್ವ, ತ್ಯಾಗವೆಲ್ಲಿದೆ ಇಲ್ಲಿ ಮುದ್ದು ರಮನ್. ತನ್ನ ಹಿತ ಚಿಂತನೆಯ ನೆನೆಯುವುದೇ ಜಗರೂಢಿ, ಪರವನೋ ಅರಿಯುವುದಕ್ಕೆ ಬಿಡುವೆಲ್ಲಿ ಇಲ್ಲಿ. ಕ್ಷಾರಜಲ ಹೀರಿ ಎಳನೀರ ಕೊಡುವುದೋ ತೆಂಗು, ಎತ್ತ ಹಾರಿತೋ ಕರುಣೆ ಮುದ್ದು ರಮನ್. ಕಟ್ಟುವರು ಸದನಗಳ ತಂತಾವು ಇರುವುದಕ್ಕೆ, ಎಸಗುವರು ಕಾರ್ಯಗಳ ತಮ್ಮ ಹಿತಕ್ಕಾಗಿ. ಪರಹಿತವ ನಷ್ಟಸ್ತೆ ನೆನೆದು ದುಡಿವರ ಕಾಣೆ, ಇಷ್ಟೆ ಈ ಮನುಜಮತಿ ಮುದ್ದು ರಮನ್. ಸದ್ದು ಮಾಡಿದರೊಬ್ಬ ಗುದ್ದುವನು ಇನ್ನೊಬ್ಬ, ಒದ್ದು ಅತಿ ಬಡಿದು ಬುದ್ಧಿ ಕಲಿಸುವನೊಬ್ಬ, ಬಿದ್ದವನ ಸಂತೈಸಿ ಹಿತ ನುಡಿವನಿನ್ನೊಬ್ಬ, ತಿದ್ದುವಿಕೆಯೇ ಹಬ್ಬ ಮುದ್ದು ರಮನ್. ಜಗದ ನೆಲ ಮೊದಲ ಸಲ ಚುಂಬಿಸಿದ ಹೊತ್ತಿನಲಿ ಎಂಥ ಮುಗ್ಧತೆ ಕಾಂತಿ ಕೂಸು ಮೊಗದಲ್ಲಿ. ಬರುಬರುತ ಏನಾಯಿತು ನಗೆ ಮಾಯ್ತವಾ ಕೇಕೆ, ಎಲ್ಲಿ ಉತ್ತರ ಬುತ್ತಿ ಮುದ್ದು ರಮ. ನಿಜ ಮೆರೆತು ಹುಸಿ ನುಡಿದು ಧ್ಯಾನ ಮಾಡಿದರೇನು ಆಹಾ, ನಿಜ ಮರೆತು ಹುಸಿ ನುಡಿದು ಧ್ಯಾನ ಮಾಡಿದರೇನು, ಮರೆತು ಮಾರ್ದವತೆ ಮಂತ್ರವೋದಿದರೇನು, ಗಾಣದೆತ್ತಿನ ತೆರದಿ ಬರಿತಿರುಗು ಆ ಮಾಟ, ಭಕುತಿ ಬೀದಿಯ ಸರಕೆ ಮುದ್ದು ರಾಮ. ಅದ್ಭುತವಾದಂಥ ಚೌಪದಿ ಇದು. ಭಕುತಿ ಬೀದಿಯ ಸರಕೆ ಮುದ್ದು ರಾಮ. ಯಾವ ರೀತಿ ಬೇಕಾಗ ಅರ್ಥ ಮಾಡ್ಕೊಳ್ಬೇಕು ದಯವಿಟ್ಟು. ಕಂಡು ಅಗುಳನು ಕಾಗೆ ಕರೆಯುವುದು ಬಳಗವನು, ಕರೆಯುವನೆ ಯಾಚಕನು ಜೊತೆಯವರ ಹೀಗೆ. ಕಾಗೆ ಯಾಚಕರಲ್ಲಿ ಯಾರು ಅತಿ ಉತ್ತಮರೋ, ಕಾಗೆ ಎಷ್ಟೋ ವಾಸಿ ಮುದ್ದು ರಮನ್. ನ್ಯಾಯ ತಕ್ಕಡಿ ಹಿಡಿದ ಒಬ್ಬೊಬ್ಬರೆಣಿಕೆಯಲ್ಲಿ ಸತ್ಯ ಸಂಗತಿಗೇಕೆ ಬಗೆ ಬಗೆಯ ಲೆಕ್ಕ. ನೋಟ ಮಂಜಾದೀತೆ ಕಾಮಾಲ್ಯ ಕಣ್ಣಿಂದ ಮಾನದಂಡವೇ ತಪ್ಪೇ ಮುದ್ದು ರಮ. ಲಗ್ನ ಮಾಡ್ತೇವೆ ವೈಭವದಿಂದ, ದೊಡ್ಡ ದೊಡ್ಡ ಪ್ರಮಾಣದ ಲಗ್ನ ಮಾಡ್ತೇವೆ. ಎಂತೆಂಥ ಕಲ್ಯಾಣ ಮಂಟಪ, ಏನ್ತಾನ, ಎಷ್ಟೊಂದು ಬಾಜಾ ಭಜಂತ್ರಿ, ಎಷ್ಟೊಂದು ಡಾನ್ಸ್ ಡ್ರಾಮಾ. ಧಾರೆ ಮಂಟಪದಲ್ಲಿ ಪ್ರೀತಿ ಸಂಗಮವಿಲ್ಲ, ಮದುವೆ ದಿಬ್ಬಣ ಎಂದು ಎತ್ತ ಹೊರಟಿದೆಯೋ.
ಹರೆಯದಲೆ ಗೋಳಿಡುವ ನಗೆ ನನೆಯ ಬಾಡುತ್ತಿದೆ, ಒದ್ದೆಯಾಗಿದೆ ಕಣ್ಣು ಮುದ್ದು ರಾಮ. ಅರ್ಥದಾಸೆಗೆ ಮಣಿದು ನಿಜದರ್ಥ ಮರೆಯುವರು, ಮರೆತು ತೊರೆ ಜಲ ಬೆಲೆಯ ಮುದವ ತೊರೆಯುವರು, ತೊರೆದು ತೀರದ ತಂಪ ಜನತೀರ ಬಳಲುವರು, ಕಣ್ತೆರೆದು ನೋಡು ತೆರೆ ಮುದ್ದು ರಾಮ. ಪರಿಪರಿಯ ಮನ್ನಣೆಗೆ ಹಾತೊರೆಯುವುದೀ ಜೀವ, ಪದಕ ಸರಮಾಲೆಗಳ ಬಯಕೆಯಷ್ಟುದ್ದ. ಉಸಿರಿರುವ ತನಕ ಈ ಹುಚ್ಚಾಸೆ ಇದ್ದದ್ದೇ, ದಾಹ ಹಿಂಗುವುದೆಂದೋ ಮುದ್ದು ರಾಮ. ಒಳಿತೆಸೆಗಿದವಗಷ್ಟೆ ಒಳಿತೆಂಬುದೇನಿಲ್ಲ, ಮುಗುಳು ನಗುವರು ಎಷ್ಟು ದುರ್ಜನರು ಇಲ್ಲಿ. ಅರಿವಿಗೆಟುಕದೆ ಎಷ್ಟು ಇದೆ ಲೋಕಜಾಲದಲ್ಲಿ, ನಗು ನೋಡಿ ಜಗದ ಬಗೆ ಮುದ್ದು ರಾಮ. ಕನಕ ಮುಕುಟವ ಧರಿಸಿ ಹಿರಿತನವ ಮೆರೆವಾಸೆ, ಒಂದಿಂಚು ಎತ್ತರದ ಗದ್ದುಗೆಯ ಆಸೆ, ಹಿಸುಕಿ ಸರಳತೆ ಕೊರಳ ಮನದಿ ಅಹಮಿಕೆ ಆಸೆ, ಅಧ್ಯಾತ್ಮ ಬರಿ ಸೊಗಸು ಮುದ್ದು ರಾಮ, ಅಧ್ಯಾತ್ಮ ಬರಿ ಸೊಗಸು ಮುದ್ದು ರಾಮ. ಮತ್ತೆ ನಾಳೆ ಮುಂದುವರಿಯುತ್ತೆ. ನಮಸ್ಕಾರ.